ಎಲ್ಲರಿಗೂ ನಮಸ್ಕಾರ. Veg bowl Cooking Channel ಗೆ ಸ್ವಾಗತ. ನಾನು ಸ್ಮಿತಾ. ಇವತ್ತು ಒಂದು ಈವ್ನಿಂಗ್ ಸ್ನ್ಯಾಕ್ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಇದು ಒಂದು ಸ್ಪೆಷಲ್ ಸ್ನ್ಯಾಕ್ ಅಂತಾನೆ ಹೇಳ್ಬೋದು, ಹಾಗೆಯೇ ಡಯಾಬಿಟಿಕ್ ಫ್ರೀ ಅಂತ ಕೂಡ ಹೇಳ್ಬೋದು. ಯಾಕಂದರೆ ಇದನ್ನು ನಾನೊಂದು ಮಿಲೆಟ್ನ ಬಳಸ್ಕೊಂಡು ಮಾಡಿದ್ದೀನಿ. ಈ ಒಂದು ರೆಸಿಪಿ ರೆಗ್ಯುಲರ್ ಆಗಿ ನಾವು ಮಾಡ್ಕೋತಾ ಇರ್ತೀವಿ, ಆದರೆ ಇದನ್ನು ವಿಶೇಷವಾದಂತಹ ಒಂದು ಪದಾರ್ಥನ ಬಳಸ್ಕೊಂಡು ಮಾಡಿರೋದ್ರಿಂದ ಇದನ್ನು ನಾವು ಡಯಾಬಿಟಿಕ್ ಫ್ರೀ ರೆಸಿಪಿ ಅಂತ ಹೇಳ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ಹಾಗೆಯೇ ತುಂಬಾ ಕ್ರಿಸ್ಪಿ ಆಗಿರುವಂತಹ ಸುಲಭವಾಗಿ ಮಾಡ್ಕೊಳ್ಳುವಂಥ ಈ ಒಂದು ರೆಸಿಪಿನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇವತ್ತು ನಾನು ಮಾಡಿರೋದು ಜೋಳದ ಅವಲಕ್ಕಿ ರೆಸಿಪಿ ಅಥವಾ Jowar Chivda Recipe ಅಂತಲೂ ಹೇಳ್ಬೋದು. ತುಂಬಾ ರುಚಿಯಾಗಿರುತ್ತೆ. ಹೇಗೆ ಮಾಡೋದು ನೋಡೋಣ ಬನ್ನಿ. ಇದಕ್ಕೆ ನಾನಿಲ್ಲಿ ನಿಮಗೆ ಸುಲಭ ಆಗಲಿ ಅಂತ ಎರಡು ರೀತಿಯ ಅವಲಕ್ಕಿನ ತೋರಿಸ್ತಾ ಇದ್ದೀನಿ. ಇದು ತೆಳುವಾದಂತಹ ಪೇಪರ್ ಅವಲಕ್ಕಿ, ನಾವು ಸಾಮಾನ್ಯವಾಗಿ ಬಳಸುವಂಥದ್ದು. ಹಾಗೆಯೇ ಇದು ಜೋಳದ ಅವಲಕ್ಕಿ. ಜೋಳದ ಅವಲಕ್ಕಿ ತುಂಬಾ ಕ್ರಿಸ್ಪಾಗಿ ಈ ರೀತಿ ಹರಳು ರೀತಿನಲ್ಲಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಇದು ಗ್ಲೂಟನ್ ಫ್ರೀ ಇರೋದ್ರಿಂದ ಡಯಾಬಿಟಿಕ್ ಫ್ರೀ ಅಂತಲೂ ಹೇಳ್ಬೋದು. ತುಂಬಾ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹಾಗಾಗಿ ಇದರಿಂದ ನಾವು ಸ್ನ್ಯಾಕ್ನ ಮಾಡಿಕೊಂಡಾಗ ಸಂಜೆಯ ಒಂದು ಪುಟ್ಟ ಹಸುವನ್ನು ಕೂಡ ನಾವು ನೀಗಿಸ್ಕೋಬಹುದು. ನೋಡಿ, ಈ ರೀತಿ ಪೇಪರ್ ಅವಲಕ್ಕಿಗೂ ಹಾಗೆಯೇ ಜೋಳದ ಅವಲಕ್ಕಿಗೂ ತುಂಬಾ ವ್ಯತ್ಯಾಸ ಇರುತ್ತೆ. ಹಾಗೆಯೇ ಇದು ಹೇಗೆ ಸಿಗತ್ತೆ ಅಂತ ಅಂದರೆ ಅಥವಾ ಎಲ್ಲಿ ಸಿಗತ್ತೆ ಅಂದರೆ ಇದನ್ನು ನಾವು ಸುಲಭವಾಗಿ ಆನ್ಲೈನಲ್ಲಿ ಕೂಡ ತರಿಸ್ಕೋಬಹುದು. ಹಾಗೆಯೇ ಎಲ್ಲ ರೀತಿಯ ಈ ಒಂದು ಮಂಡಕ್ಕಿ ಅಥವಾ ಕಡಲೆಪುರಿ ಅಂಗಡಿಗಳಲ್ಲಿ ಕೂಡ ಸಿಗತ್ತೆ. ಇದನ್ನು ಮಾಡೋದಕ್ಕೆ ನಾನಿಲ್ಲಿ ಒಂದು ಸಣ್ಣ ಬೌಲ್ಗೆ ಒಂದು ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ, ಅರ್ಧ ಟೀ ಸ್ಪೂನಷ್ಟು ಅರಿಶಿನದ ಪುಡಿ, ಹಾಗೆಯೇ ಒಂದು ಟೀ ಸ್ಪೂನಷ್ಟು ಹುರಿದಿರುವಂತಹ ಜೀರಿಗೆ ಪುಡಿನ ಬಳಸ್ಕೊಂಡಿದ್ದೀನಿ. ಹಾಗೆಯೇ ಒಂದು ಟೀ ಸ್ಪೂನಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಈ ರೀತಿ ಪೌಡರ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡಾಯಿಗೆ ನಾನು ಕಾಲು ಕೆ ಜಿಯಷ್ಟು ಜೋಳದ ಅವಲಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಮುಂಚೆನೇ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಆಮೇಲೆ ಎಣ್ಣೆಯಲ್ಲಿ ಹಾಕಿದ್ಮೇಲೆ ಇದನ್ನು ಮತ್ತೆ ಹುರ್ಕೊಳ್ಳೋಷ್ಟಿರಲ್ಲ. ಹಾಗಾಗಿ ಚೆನ್ನಾಗಿ ಎಣ್ಣೆ ಹಾಕ್ದಿರ ಈಗಲೇ ಡ್ರೈ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಒಂದು ಎರಡು ನಿಮಿಷ ಇದನ್ನು ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೊಂಡ್ರೆ ಸಾಕಾಗತ್ತೆ, ಬೇಗ ಗರ್ಗರಿ ಆಗಿಬಿಡತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಕ್ರಿಸ್ಪ್ ಆಗೋ ತನಕ ನಿಧಾನವಾಗಿ ಇದನ್ನು ಹುರ್ಕೋಬೇಕಾಗತ್ತೆ. ನೋಡಿ, ಸ್ವಲ್ಪ ಪ್ರೆಸ್ ಮಾಡಿದ್ರೇ ಪುಡಿ ಆಗ್ತಾ ಇದೆ, ಅಷ್ಟು ಬೇಗ ಆಗೋಗುತ್ತೆ ಇದು. ಈ ರೀತಿ ಹುರಿದು ಇದನ್ನು ಪಕ್ಕಕ್ಕೆ ಇಟ್ಕೊಂಡ್ಬಿಡೋಣ. ಈಗ ಒಂದು ಬಾಣಲಿನಲ್ಲಿ ನಾನು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಇದಕ್ಕೆ ಈ ರೀತಿ ತೆಳುವಾಗಿ ಉದ್ದುದ್ದಕ್ಕೆ ಹೆಚ್ಚಿರುವಂತಹ ಒಣ ಕೊಬ್ಬರಿನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಕಾಲು ಕಪ್ಪಷ್ಟು ಒಣ ಕೊಬ್ಬರಿನ ತೊಗೊಂಡಿದ್ದೀನಿ. ಇದನ್ನು ನಾನು ಗೋಲ್ಡನ್ ಬ್ರೌನ್ ಆಗೋವರೆಗೂ ಹುರ್ಕೋಬೇಕಾಗುತ್ತೆ. ಸ್ವಲ್ಪ ಹೊಂಬಣ್ಣಕ್ಕೆ ಬಂದರೆ ತಕ್ಕೊಂಬಿಡೋಣ ಇದನ್ನು.
ನೋಡಿ, ಈಗ ಇದನ್ನು ಒಂದು ಬೌಲ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಈ ರೀತಿ ಉದ್ದಕ್ಕೆ ಹೆಚ್ಚೋದು ಬೇಡ ಅಂದರೆ ತುರಿದು ಕೂಡ ಸೇರಿಸ್ಕೋಬಹುದು. ಈಗ ಇದಕ್ಕೆ ಕಾಲು ಕಪ್ಪಷ್ಟು ಗೋಡಂಬಿನ ಕೂಡ ಸೇರಿಸ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಗೋಡಂಬಿ ಆಪ್ಷನಲ್, ಬೇಡ ಅಂದರೆ ನೀವು ಇದನ್ನು ಸ್ಕಿಪ್ ಮಾಡ್ಕೋಬಹುದು. ಈಗ ಗೋಡಂಬಿ ಕೂಡ ಹುರಿದಾಗಿದೆ. ಇದನ್ನು ಕೂಡ ನಾನಿಲ್ಲಿ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ಅರ್ಧ ಕಪ್ಪಷ್ಟು ಕಡಲೆ ಬೀಜನ ಸೇರಿಸ್ಕೊಳ್ತಾ ಇದ್ದೀನಿ ಅದೇ ಎಣ್ಣೆಗೆ. ಇದನ್ನು ಕೂಡ ಸ್ವಲ್ಪ ಗರ್ಗರಿ ಆಗೋವರೆಗೂ ಹುರ್ಕೋಬೇಕಾಗತ್ತೆ. ಈ ರೀತಿ ಹುರಿದಿದ್ದಾದ್ಮೇಲೆ ಇದಕ್ಕೆ ಕಾಲು ಕಪ್ಪಷ್ಟು ಕಡಲೆನ ಅಂದರೆ ಹುರಿಗಡಲೆನ ಸೇರಿಸ್ಕೊಳ್ತಾ ಇದ್ದೀನಿ. ಹುರಿಗಡಲೆನ ತುಂಬ ಫ್ರೈ ಮಾಡೋಷ್ಟೇನಿರಲ್ಲ, ಸ್ವಲ್ಪ ಇದನ್ನು ಹುರ್ಕೊಂಡ್ಮೇಲೆ ಇದಕ್ಕೆ ಎರಡು ಒಣಮೆಣಸಿನ್ಕಾಯಿಗಳನ್ನ ಮುರಿದು ಈ ರೀತಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಕೂಡ ಹಾಕ್ಕೊಳ್ಳೋಣ. ಎಲ್ಲದನ್ನು ಹಾಕಿದ್ಮೇಲೆ ಚೆನ್ನಾಗಿ ಎರಡು ಸಲ ಈ ರೀತಿ ಕೈ ಆಡ್ಕೋಬೇಕಾಗತ್ತೆ. ಈಗ ಇದಕ್ಕೆ ಸ್ವಲ್ಪ ಹಿಂಗನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಿಂಗೆ ಹಾಕಿದ್ಮೇಲೆ ಚೆನ್ನಾಗಿ ಈ ರೀತಿ ಹುರ್ಕೊಂಡ್ಬಿಡೋಣ. ಈಗ ನಾವು ಮೊದಲೇ ಹುರಿದಿಟ್ಟಂತಹ ಗೋಡಂಬಿನ ಹಾಗೆಯೇ ಹುರಿದಿಟ್ಟಂತಹ ಕೊಬ್ಬರಿ ಇದೆಯಲ್ಲ ಅದನ್ನು ಕೂಡ ಸೇರಿಸ್ಕೊಂಡ್ಬಿಡೋಣ. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ನಾನಿಲ್ಲಿ ಗ್ಯಾಸ್ ಸ್ಟವ್ನ ಆಫ್ ಮಾಡ್ತಾ ಇದ್ದೀನಿ. ಫ್ಲೇಮ್ನ ಆಫ್ ಮಾಡಿದ್ಮೇಲೆ ಇದಕ್ಕೆ ನಾವು ಮಾಡಿಟ್ಕೊಂಡಂತಹ ಈ ಮಸಾಲ ಮಿಕ್ಸ್ ಪೌಡರ್ ಇದೆಯಲ್ಲ ಅದನ್ನು ಹಾಕ್ಕೋಬೇಕಾಗತ್ತೆ. ಏನಕ್ಕೆ ಅಂದರೆ ಇದಕ್ಕೆ ಹೆಚ್ಚು ಕಾವು ಬೇಕಾಗೋದಿಲ್ಲ. ನಾವು ಉರಿ ಇಟ್ಕೊಂಡು ಇದನ್ನು ಹಾಕ್ಕೊಂಡ್ರೆ ಪೂರಾ ಮೆಣಸಿನ ಪುಡಿ, ಅರಿಶಿನ ಎಲ್ಲನೂ ಒಂಥರ ಸೀದ್ ಹೋದಂಗೆ ಆಗ್ಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಫ್ಲೇಮ್ನ ಆಫ್ ಮಾಡಿಬಿಟ್ಟೆ ಇದಕ್ಕೆ ಈ ಪೌಡರ್ನ ಸೇರಿಸ್ತಾ ಇದ್ದೀನಿ. ಇದೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಒಂದು ಹುರಿದಂತಹ ಅವಲಕ್ಕಿ ಇದೆಯಲ್ಲ, ಜೋಳದ ಅವಲಕ್ಕಿ, ಇದನ್ನು ಸೇರಿಸ್ಕೋಬೇಕಾಗತ್ತೆ. ಈ ರೀತಿ ಹಾಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಸ್ನ ದಯವಿಟ್ಟು ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನನಗೆ ಒಂದು ಚಿಕ್ಕ ಸಪೋರ್ಟ್ ನಿಮ್ಮಿಂದ ಸಿಗುತ್ತೆ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ವೀಡಿಯೋಸ್ನ ಶೇರ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಈ ರೀತಿ ಹಾಗೆಯೇ ಈ ಜೋಳದ ಅವಲಕ್ಕಿಯ ಅಮೆಝಾನ್ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಬೇಕು ಅಂದವರು ದಯವಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ ಆನ್ಲೈನಲ್ಲಿ ನೀವು ತರಿಸ್ಕೋಬಹುದು. ಈ ರೀತಿ ಉಪ್ಪು ಖಾರ ಸರಿಯಾಗಿ ಎಲ್ಲ ಕಡೆನೂ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡಿಕೊಂಡ್ರೆ ಈ ಒಂದು ಸಂಜೆಯ ಸ್ನ್ಯಾಕ್ ರೆಸಿಪಿ ರೆಡಿ ಆಗುತ್ತೆ. ಹೆಚ್ಚಿನ ಫೈಬರ್ ಇರೋದ್ರಿಂದ ಹಾಗೆಯೇ ಗ್ಲೂಟನ್ ಫ್ರೀ ಇರೋದ್ರಿಂದ ಈ ಒಂದು ಜೋಳದ ಅವಲಕ್ಕಿಯನ್ನು ಡಯಾಬಿಟಿಸ್ ಇರೋರು ಕೂಡ ಆರಾಮವಾಗಿ ತಗೋಬಹುದು. ಸಂಜೆ ತಿಂಡಿಗೆ ಇದಕ್ಕೆ ನೀವು ಈರುಳ್ಳಿ, ಕ್ಯಾರೆಟ್ ಅಥವಾ ಟೊಮ್ಯಾಟೊ ಏನು ಬೇಕೋ ಅದನ್ನೆಲ್ಲ ನೀವು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ತಿಂದರೆ ಒಂದು ಒಳ್ಳೆ ಚುರುಮುರಿ ಕೂಡ ಆಗುತ್ತೆ. ಈ ಒಂದು ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಖಂಡಿತ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ ಹೇಳೋದನ್ನ ಮರಿಬೇಡಿ. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.